ಸ್ನೇಹಿತರೆ, ಯಾರು ರಕ್ತ ಸಂಬಂಧಿಗಳನ್ನು ಮಠ ಮಾನ್ಯಗಳಿಂದ ದೂರ ಇಡುತ್ತಾರೋ ಅವರೇ ನಿಜವಾದ ವಿರಕ್ತ ಸ್ವಾಮೀಜಿಗಳಂತೆ. ಇನ್ನು ದಡ್ಡ ಮಕ್ಕಳನ್ನು ಸ್ವಾಮೀಜಿಗಳನ್ನಾಗಿಯೂ ಖಂಡಿತವಾಗಿ ಮಾಡಬಾರದಂತೆ. ಯಾರು ಮಠಗಳಲ್ಲಿ ಸಂಬಂಧಿಕರನ್ನು ಇಟ್ಟುಕೊಂಡಿರುತ್ತಾರೋ ಅವರು ನಿಜವಾಗಿಯೂ ಸ್ವಾಮೀಜಿಗಳೇ ಅಲ್ಲ, ಸ್ವಾಮೀಜಿಯಾಗುವುದಕ್ಕೂ ನಾಲಾಯಕ್ಕಂತೆ. ಸಮಾಜದಲ್ಲಿ ಮಠಗಳು ಅತ್ಯಂತ ಪ್ರಮುಖ ಪಾತ್ರಗಳನ್ನು ವಹಿಸುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ಸಮಾಜದ ಏಳಿಗೆಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡುತ್ತಿವೆ. ಆದರೆ ಕೆಲ ಮಠಗಳು ಹೇಳುವುದಕ್ಕೂ ಅಸಹ್ಯ ಎಂಬಂತೆ ಕೆಟ್ಟು ಕೆರ ಹಿಡಿದಿರುವುದನ್ನು ನಾವು ಕಾಣಬಹುದಾಗಿದೆ. ಮಠಗಳೆಂದರೆ ಹೀಗಿರಬೇಕಪ್ಪ. ಸಮಾಜಕ್ಕಾಗಿ, ಸಮಾಜದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಮಠಗಳಿವೆ. ಅವುಗಳಲ್ಲಿ ಪ್ರಮುಖವಾದವು ಸಿರಿಗೆರೆ ಮಠ, ಸುತ್ತೂರು ಮಠ, ಗದುಗಿನ ಮಠ, ನಾಗನೂರು ಮಠ. ಮಠಗಳೆಂದರೆ ಹೀಗಿರಬೇಕಪ್ಪ ಅಂತ ಆ ಮಠಗಳನ್ನು ನೋಡಿ ಕಲಿಯಬೇಕಿದೆ. ಮಠಗಳು ಹೇಗಿರಬೇಕು, ಸ್ವಾಮೀಜಿಗಳು ಹೇಗಿರಬೇಕು ಅಂತ ನಮ್ಮ ಶರಣರೊಬ್ಬರು ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಸ್ನೇಹಿತರೆ, ನಾಲ್ಕೇ ನಾಲ್ಕು ನಿಮಿಷ ಬಿಡುವು ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಇಂಥ ಸ್ವಾಮಿಗಳು ಇಷ್ಟೆಲ್ಲ ದುಡಿದ್ರು, ಗಳಿಸಿದ್ರು. ನಾನು ಹುಟ್ಟಿದ ಹಿರೇಮಠ ನಂದದು, ಅದಕ್ಕೆ ಏನಾರ ಕನಸು ಮನಸ್ಸಿನ್ಯಾಗ ಮಾಡ್ಬೇಕಂತೇಳಿ ಒಂದು ದಿನ ವಿಚಾರ ಮಾಡಲಿಲ್ಲ. ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಒಬ್ಬ ಸಮರ್ಥ ಸ್ವಾಮಿಗಳ ಹೆಸರಲ್ಲಿ ಬಿಲ್ಲು ಬರೆದಿಟ್ಟು ಹೋದ್ರು, ರಕ್ತ ಸಂಬಂಧಿಗಳು ಹಚ್ಕೊಳ್ಳಿಲ್ಲ. ಇಂಥ ಪುಣ್ಯಾತ್ಮರಿ ನಾಡಿಗೆ ಬಂದ್ರಂತೇಳಿ ಇವತ್ತಿಗೂ ಕರ್ನಾಟಕ ಚಲೋ ಉಳ್ಕೊಂಡೈತಿ. ಕಾರಣ ತ್ಯಾಗಿಗಳು ಬರ್ಬೇಕು. ಎಲ್ಲಾರ ನಾನು ಸ್ವಾಮಿ ಚಲೋ ಅದೀನಿ, ಇಷ್ಟೆಲ್ಲ ಮಾಡೀನಿ, ನಾನು ವಂಶದವ್ರನ್ನ ತರ್ತೀನಿ ಅಂದ್ರೆ ನಿನ್ನ ಹೆಂಗೆ ಸ್ವಾಮಿ ಅಂತಾರಪ್ಪ? ಅಪ್ಪನ ಮಗ ವಾರಸ ಹಾಕನ, ಸ್ವಾಮಿ ಅಣ್ಣನ ಮಗ ತಮ್ಮನ ಮಗ ವಾರಸ ಹಾಕನ. ವಿರಕ್ತಾಶ್ರಮ ಎಲ್ಲೈತಿ? ವಿರಕ್ತ ರಕ್ತ ಸಂಬಂಧಿಗಳನ್ನ ದೂರ ಇಟ್ಟವನೇ ವಿರಕ್ತ. ನೆನಪಿಟ್ಕೊಂಡ್ಬಿಡ್ರಿ ಒಂದ ಸಲ. ನೀವು ಲೆಕ್ಕ ಹಾಕಿಬಿಡ್ರಿ, ಮಠಕ್ಕೆ ಹೋದಾಗ ಆ ಮಠದಾಗ ಸ್ವಾಮಿಗೆ ಹತ್ರದವರು ಸಂಬಂಧಿಕರು ಯಾರು ಅದಾರಂದ್ರೆ ಇವ ಪಕ್ಕಾ ಅಲ್ಲ ಅಂತ ಕಾಟ್ ಹಾಕಿಬಿಡ್ರಿ. ಅಕಸ್ಮಾತ್ ಅವ ಎಲ್ಲಿ ಹುಟ್ಟ್ಯಾನ ಅನ್ನೋದು ಅವ್ನ್ ಗೊತ್ತಿರಬಾರ್ದಂತ ಹಂಗ ಬದುಕಬೇಕಂತ ವಿರಕ್ತರು. ಅವ ಎಲ್ಲಿ ಹುಟ್ಟ್ಯಾನ, ಯಾರ ಅವನು ಕೇಳಿದ್ರೆ ನಿಮ್ಮ ಮೂಲ ಪ್ಲೇಸ್ ಯಾವ್ದ್ರಿ, ನಿಮ್ಮ ತಂದೆ ತಾಯಿ ಯಾರಂದ್ರೆ ನೀವಾರಿ ಅಂತ ಹೇಳ್ಬಿಡ್ಬೇಕಂತ. ಹಿಂಗೆ ಅವ್ರ ಭಾವನೆಗಳಿರ್ಬೇಕು. ಅದಕ್ಕೆ ವಿರಕ್ತರು ಅಂತ ಕರೀತಾರೆ. ನಾವು ಎಷ್ಟು ವಿಚಿತ್ರ ಅಂದ್ರೆ, ಏ ಎಲ್ಲ ನಮ್ಮ ಮಠದ ಮ್ಯಾನೇಜರ ನೋಡ್ತಾರ, ದಾಸೋಹನವರ ನೋಡ್ತಾರ, ಸಾಲಿನವರ ನೋಡ್ತಾರ, ಕಾಲೇಜಿನವರ ನೋಡ್ತಾರ, ಅವ್ರ ಪೂರ್ವಾಶ್ರಮದಾಗ ನಮ್ಮ ತಮ್ಮ ನಾಚಿಗೆ ಬರ್ಬೇಕು, ಹಣೆ ಹಣಿ ಬಡ್ಕೋಬೇಕು. ಇದನ್ನು ಎಂದು ನಾವು ತಿಳಿದ ಸ್ವಾಮಿಗಳು ಮಾಡಬಾರದು, ಮಹಾಪಾಪ. ಸಮಾಜ ಕ್ಷಮಾ ಮಾಡೋದಿಲ್ಲ, ಬಸವಣ್ಣ ಕ್ಷಮಾ ಮಾಡೋದಿಲ್ಲ, ಪರಮಾತ್ಮ ಕ್ಷಮಾ ಮಾಡೋದಿಲ್ಲ. ನಾವು ಸಮಾಜದ ಮಕ್ಕಳು, ವಿರಕ್ತ ಮಠಗಳು ಸಮಾಜದ ಆಸ್ತಿ, ಅವು ಸಮಾಜಕ್ಕೆ ಉಳಿಬೇಕ ಹೊರತು ಎಂದೂ ಸಂಸಾರಿಕರ ಪಾಲಾಗಬಾರದು.
ಸಡ್ಲು ಬಿಟ್ರಿ ಹಕ್ಕವ ಶಿವಾಯ. ಆರು ಸಾವಿರ ಮಠ ಇದ್ವ, ಅದ್ರಾಗ ಹೋಗ್ಯಾವ ಈಗಾಗಲೇ ಮೂರು ಸಾವಿರ ಮಠ, ಇನ್ ಎರಡು ಸಾವಿರ ಮಠ ಕೋಮಾ ಸ್ಟೇಜ್ನ್ಯಾಗ ಅದಾವ. ಅಂದ್ರೆ ಇವತ್ತು ಸಾಯ್ತಾವ, ನಾಳೆ ಸಾಯ್ತಾವ. ಇನ್ನು ಉಳಿದುವ ಒಂದು ಸಾವಿರ ಉಳ್ದಾವ, ಮತ್ತು ಅವು ಗಪಿತ ಗಯ ಆಗಿಬಿಟ್ರೆ ಮುಗ್ದ ಹೋಗಿಬಿಡ್ತತಿ ಪರಿಸ್ಥಿತಿ. ಸ್ವಾಮಿಗಳೇ, ಚಲೋ ಮಕ್ಕಳನ್ನ ಇಂಜಿನಿಯರ್ನ ಡಾಕ್ಟರ್ನ ಮಾಡ್ತೀರಿ, ದಡ್ಡ ಮಕ್ಕಳನ್ನ ಮಠಕ್ಕೆ ಸ್ವಾಮಿ ಮಾಡಿದ್ರೆ ಏನಾದೀತ ಪರಿಸ್ಥಿತಿ ವಿಚಾರ ಮಾಡ್ರಿ. ಅದಕ್ಕೆ ದಡ್ಡ ಮಕ್ಕಳನ್ನು ಸ್ವಾಮಿ ಮಾಡಬೇಡ್ರಿ. ವಿಚಾರವಂತ ಪ್ರಬುದ್ಧ ಇತಿಹಾಸ ಪ್ರಜ್ಞೆ ಉಳ್ಳಂತ ಒಬ್ಬ ನಿಜವಾದ ವಿರಕ್ತರನ್ನ ಮಠಕ್ಕೆ ಸ್ವಾಮಿ ಮಾಡಿದ್ರೆ ಹೆಂಗ ಬಂತನಾಳ ಬೇಲಡೆ ಬೆಳೀತು, ಧಾರವಾಡ ಬೆಳೀತು, ನಾಗನೂರು ಶಿವಬಸವ ಸ್ವಾಮಿಗಳ ಹಾಸ್ಟೆಲ್ ಬೆಳೀತು, ಸುತ್ತೂರಿನ ಶ್ರೀ ಮಠ ಬೆಳೀತು, ಸಿರಿಗೆರೆಯ ಮಠ ಬೆಳೀತು, ಹೆಂಗ ಗದಗಿನ ಮಠ ಬೆಳೀತು, ಹಂಗೆಲ್ಲಾ ಮಠಗಳು ಬೆಳಿತಾವ. ಇಟ್ಟಾಕೊಂದ ಜನ ಕುಂತಿಲ್ಲಿ ಕಾರ್ಯಕ್ರಮಕ್ಕೆ ಬರ್ತೀರಿ. ಕಾರಣ ಏನಂದ್ರೆ ಒಬ್ಬ ಯೋಗ್ಯ ಸ್ವಾಮಿ ಬಂದ್ರ ಆತ ಚುಂಬಕದಂಗೆ ಎಲ್ಲರನ್ನು ಸೆಳಿತಾನ ಅನ್ನೋದಕ್ಕೆ ಇವತ್ತು ತೋಂಟದಾರ್ಯ ಅನುಭವ ಮಂಟಪ ಉದಾಹರಣೆ. ಎಂಥವ್ರು ಗದಗಿನ ಸ್ವಾಮಿಗಳು ನೆನೆಸ್ಬೇಕಿಂತವ್ರನ್ನೆಲ್ಲ, ತಮ್ಮ ಪತ್ನಿಯಾಗಿ ನೆನಿಬೇಕು ಅವ್ರನ್ನೆಲ್ಲ. ನೋಡ್ರಿ, ತಮಗಾಗಿ ಏನೂ ಇಲ್ಲ, ಏನನ್ನೂ ತಮಗಾಗಿ ಮಾಡಿಕೊಳ್ಳಲಿಲ್ಲ ಪುಣ್ಯಾತ್ಮರು, ಏನೂ ತಮಗಾಗಿ ಮಾಡಿಕೊಳ್ಳಲಿಲ್ಲ. ನೋಡಿ, ಯಾರಾದರೂ ಪೆಂಟ್ಗಟ್ಟಲೆ ರೊಕ್ಕ ಮುಂದಿಟ್ಟು ಹೋದ್ರೆ ಮುಗಿದು ಹೋತು. ಯಾರಾದರೂ ರೋಗಿಗಳು ಬಡವರು ಬಂದ್ರೆ ಉಡೇ ಒಡ್ಡ ಅನ್ನೋದು ಆ ಬುಟ್ಟಿ ತೊಗೊಂಡು ತೊಗೊಂಡು ಅವ್ರು ಉಡೇದಾಗ ಹಾಕಿಬಿಡೋದು. ಏನು ಬಹುಶಃ ಗದಗಿನ ಸ್ವಾಮಿಗಳು ಬಂದು ಬಂದು ಭಕ್ತರಿಗೆ ಕೊಟ್ಟದು ರೊಕ್ಕದ ಲಿಸ್ಟ್ ಮಾಡಿದ್ರೆ ಅವ ಒಂದು ಎರಡು ಮೂರು ಕೋಟಿ ರೂಪಾಯಿ ಅಕ್ಕ. ನನಗೆ ಗೊತ್ತಿದ್ದಂಗೆ ಕರ್ನಾಟಕದಾಗ ನಮಸ್ಕಾರ ಮಾಡಕ್ಕೆ ಬಂದಂಥ ಭಕ್ತರ ಕಡೆಯಿಂದ ಕಾಣಿಕೆ ಇಸ್ಕೊಂಡು ಸ್ವಾಮಿಗಳು ಭಾಳ ಮಂದಿ ಅದಾರ. ಇಷ್ಟು ಕೊಟ್ರ ನಿಮ್ಮ ಮನೆಗೆ ಬರ್ತೀನಿ ಅನ್ನೋ ಸ್ವಾಮಿಗಳು ಭಾಳ ಮಂದಿ ಅದಾರ. ಒಂದು ಪೂ ಒಂದು ಪಾದ ಪೂಜೆಗೆ ಇಷ್ಟು ಕೊಟ್ರ ನಿಮ್ಮ ಮನ್ಯಾಗ ಪಾದ ಇಡ್ತೀನಿ ಅನ್ನೋ ಭಾಳ ಮಂದಿ ಅದಾರ. ಆದ್ರೆ ಭಕ್ತರು ಬಂದು ಕಾಣಿಕೆ ಇಟ್ಟಾಗ ತಗೊಳಪ್ಪ ನಿಂದ ಇದೆ ಅಂತೇಳಿ ಸಾ ಭಾಳ ಬಡತನದಾಗದಿ ಕಷ್ಟದಾಗದಿ ಚಲೋ ಆದ್ಮೇಲೆ ಕೊಡಿ ತಗೋ ಅಂತೇಳಿ ಅವ್ರು ಕೊಟ್ಟದಕ್ಕೆ ಇನ್ನೊಂದಿಷ್ಟು ಹಾಕಿ ಉಡಿ ಒಳಗೆ ಹಾಕಿದ ಸ್ವಾಮಿಗಳನ್ನ ನಾ ನೋಡಿದಂಗೆ ಅದು ಗದಗಿನ ಜಗದ್ಗುರುಗಳು ಒಬ್ರ, ಗದಗಿನ ಜಗದ್ಗುರು ಒಬ್ರೆ. ಉಳಿದು ಭಾಳ ಮಂದಿ ಸ್ವಾಮಿಗಳನ್ನ ನೋಡೀನಿ. ಬಹುಶಃ ನಾವು ಹೋಗೋದು ಮಠ ಇಲ್ಲ, ನಾವು ಓದಲಾರ್ದ ಸ್ವಾಮಿಗಳ ಹಿಸ್ಟ್ರಿ ಇಲ್ಲ. ಆದರೆ ಗದಗಿನ ಸ್ವಾಮಿಗಳು ಅದರಾಗ ಬಂಗಾರನೇ, ಎರಡು ಮಾತಿಲ್ಲ, ಬಂಗಾರನೇ. ಇಂಥ ವೈರಾಗ್ಯ ಮೂರ್ತಿಗಳನ್ನು ಕೊಟ್ಟಿರ್ತಕ್ಕಂಥ ನಾಡು ನಮ್ಮದು. ಇಂಥವ್ರು ಅದೇ ಗದಗದ ಪಕ್ಕದಲ್ಲಿ ಬಾಲಿಲ್ಲ ಮಹಾಂತ ಶಿವಯೋಗಿಗಳು ಅವರೆಲ್ಲ ಅಲ್ಲಿ ಕಲಿತಿದ್ರು. ಎಲ್ಲಿ ಕಲಿತಿದ್ರು ಅಂದ್ರೆ ಲಿಂಗನಾಯಕನ ಹಳ್ಳಿ ಒಳಗೆ ಕಲಿತಿದ್ರು. ಅಲ್ಲಿ ಕೆಲವರು ಸ್ವಾಮಿಗಳಾದರು, ಕೆಲವರು ಸಂಸಾರಿಕರಾದರು. ಅದರಲ್ಲಿ ಮೈಲಾರದ ಬಸವಲಿಂಗ ಶರಣರು ಅಂತೇಳಿ ಒಬ್ರು. ಮೈಲಾರ ಅಂದ್ರೆ ಈಗೇನು ಮೈಲಾರ ಲಿಂಗಕ್ಕೆ ಹೊಕ್ಕಾರಲ್ಲ, ಅದ ಮೈಲಾರ ನೋಡ್ರಿ. ಅವ್ರು ವ್ಯಾಪಾರ ಮಾಡ್ತಿದ್ರು. ಅವ್ರು ಮೈಲಾರ ಬಸವಲಿಂಗ ಶರಣರು. ಅವರು ಅಲ್ಲಿ ಅಂಗಡಿ ತೆಗೆದಿದ್ರು. ಮೈಲಾರದಾಗ ಮಂದಿ ಬರ್ತಾರಂತೇಳಿ ಅಂಗಡಿ ತೆಗೆದಿದ್ರು. ಅಂಗಡಿ ತೆಗೆದ್ರೆ ಯಾರಾದ್ರೂ ಅವ್ರ ಅಂಗಡಿಗೆ ಕಾಯಿ ಕರ್ಪೂರ ತಗೊಳಕ್ ಬಂದ್ರ ಅಲ್ಲೇ ಕುಂತ ಅವರಿಗೆ ಧರ್ಮದ ಬೋಧನೆ ಮಾಡಿ ಅವ್ರ ಮನಸ್ಸು ಪರಿವರ್ತನೆ ಮಾಡಿಬಿಡ್ತಿದ್ರು. ಒಂದು ರೂಪಾಯಿ ಅವರಿಗೆ ಆತಿಲ್ಲ ಲಾಭ ಕದ ಹಾಕಿಬಿಡ್ತಿದ್ರು. ಯಾಕ ಇನ್ನೊಂದು ಲಾಭ ಮಗ್ಗಲ ಅಂಗಡಿಗೆ ಆಗಲಿ ಅಂತೇಳಿ. ಎಂಥ ಕಾಯಕ ಗುಣ ನೋಡ್ರಿ, ಇನ್ನೊಂದು ಲಾಭ ಮಕ್ಕಳ ಅಂಗಡಿಗೆ ಆಗಲಿ. ಎಷ್ಟೋ ಮಂದಿ ಇಲ್ರಿ, ನಾವು ಮೈಲಾರ ಬಸವಲಿಂಗಪ್ಪನವರ ಇದ್ರಾಗ ತಗೊಂತೀವಿ, ನಾವು ಮೈಲಾರ ಬಸವಲಿಂಗ ಶರಣರ ಅಂಗಡಿಯಾಗನ ನಾವು ಸಾಮಾನ ತಗೊಂತೀವಿ ಅಂದ್ರೆ ಅವ್ರನ್ನ ಹುಡುಕ್ಯಾಡ್ಕೊಂಡು ಹೋಗಿದ್ರಂತ ಅವ್ರ ಮನೆಗೆ. ಇಲ್ಲ, ನಿಮ್ಮನ್ನು ನೋಡಿದ್ರೆ ಸಮಾಧಾನ ಆಕತಿ, ನೀವು ಬರೀ ವ್ಯಾಪಾರ ಆಟ ಮಾಡೋದಿಲ್ಲ, ಮನಸ್ಸಿನ ಕಸಿ ಬಿಸಿ ಕಳಿತೀರಿ, ನಮ್ಮ ಕಲ್ಮಶ ಕಳಿತೀರಿ, ಅದಕ್ಕೆ ನಿಮ್ಮ ಅಂಗಡಿಗೆ ನಾವು ಬರ್ತೀವಿ ಅಂದ್ರೆ ನೋಡಪ್ಪ, ಬರೀ ನಾನಾ ಬೆಳೆ ಬೆಳತನಕ ಅಂಗಡಿ ತಕೊಂಡು ಕುಂತ್ರ ನನ್ನ ಮಗ್ಲನು ಬದುಕಾಕ ನಾಲ್ಕಾರು ಅಂಗಡಿ ಅದಾವ, ಅವರೂ ಬದುಕಬೇಕು ನಾನು ಬದುಕಬೇಕು, ಇದಕ್ಕೆ ಕಾಯಕ ಅಂತಾರ ಹೊರತು ಅವ್ರನ್ನ ಬಿಟ್ಟು ನನ್ನ ಹಂತ್ಯಕ್ಕೆ ಬರ್ರಿ ಅವ್ರದ್ದು ಕದ ಹಾಕ್ಸಿದ್ರೆ ಇದು ಕಾಯಕ ಅನ್ನೋದಿಲ್ಲ, ಇದನ್ನು ಶರಣರು ಒಪ್ಪೋದಿಲ್ಲ. ಎಲ್ಲರೂ ಬದುಕುವುದೇ ಜಗದ ಕಲ್ಯಾಣ. ಅದಕ್ಕೆ ನನಗೆ ಇವತ್ತು ನನ್ನ ಜೀವನ ಎಟ್ಟು ನಡಿಬೇಕಟ್ಟು ವ್ಯಾಪಾರ.